ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಷ್ಣುತೀರ್ಥ ಕಲ್ಪವೃಕ್ಷೋ ವಿಷ್ಣುತೀರ್ಥಶ್ಚ ಕಾಮಧುಕ್ ಚಿಂತಾಮಣಿರ್ವಿಷ್ಣುತೀರ್ಥೋ ಯತೀಂದ್ರ ಸರ್ವಕಾಮದಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದ್ವಾದಶ ಸ್ತೋತ್ರದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ನಾವು ನಿನ್ನೆಯ ಪಾಠದಲ್ಲಿ ನೋಡಿದಂತೆ ಪರಮಾತ್ಮನ ಯಾಮಿನೀನಾಥ ಸಹಸ್ರಾಮಿತ ಕಾಂತಿಮತ್, ಸಾವಿರಾರು ಯಾಮಿನೀನಾಥರ ಅರ್ಥಾತ್ ಚಂದ್ರರ ಕಾಂತಿಯುಳ್ಳಂತಹ ಪರಮಾತ್ಮನ ಮುಖ ಕಮಲವನ್ನು ಮೋಕ್ಷವನ್ನು ಬಯಸುವಂತಹ ಪ್ರತಿಯೊಬ್ಬರೂ ಕೂಡ ಚಿಂತನೆ ಮಾಡಬೇಕು ಎಂಬುದಾಗಿ ಮಧ್ವಾಚಾರ್ಯರು ತಿಳಿಸಿದ್ರು. ಮುಂದೆ ಆ ಪರಮಾತ್ಮನ ಮುಖದಲ್ಲಿ ಸದಾಕಾಲ ಇರುವಂತಹ ಮಂದಹಾಸವನ್ನು ಅದನ್ನು ಆಚಾರ್ಯರು ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಹಾಗೆ ಮ್ಯೂಟಲ್ಲಿ ಇಟ್ಕೊಂಡು ಹೇಳಿ. ಪೂರ್ಣಾನನ್ಯ ಸುಖೋದ್ಭಾಸಿ ಮಂದಸ್ಮಿತಮಧೀಶಿತುಃ ಗೋವಿಂದಸ್ಯ ಸದಾ ಚಿಂತ್ಯಂ ನಿತ್ಯಾನಂದ ಫಲಪ್ರದಂ ಪದಪ್ರದಂ. ಈ ಒಂದು ಶ್ಲೋಕದಲ್ಲಿ ಪರ ವಿಶೇಷವಾಗಿ ಪರಮಾತ್ಮನ ಮಂದಹಾಸವನ್ನು, ಆ ಪರಮಾತ್ಮನ ಮುಖದಲ್ಲಿ ಇರಬೇಕಾದ ಸದಾಕಾಲ ಇರುವಂತಹ ಮಂದಹಾಸವನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಅದು ಹೇಗಿದೆ ಅಂದ್ರೆ ಪೂರ್ಣ ಅನನ್ಯ ಸುಖೋದ್ಭಾಸಿ ಅಂತ. ಯಾವುದೇ ಒಬ್ಬ ವ್ಯಕ್ತಿಯ ಮುಖದಲ್ಲಿ ಮಂದಹಾಸ ಯಾವಾಗ ಇರುತ್ತೆ ಅಂತ ಹೇಳಿದ್ರೆ, ಅವನು ಆನಂದವಾಗಿ ಇದ್ದಾನೆ, ಅವನು ಸುಖವಾಗಿ ಇದ್ದಾನೆ ಅಂತ ಹೇಳಿದ್ರೆ ಮುಖದಲ್ಲಿ ಮಂದಹಾಸ ಇರುತ್ತೆ. ಅವನ ಮನಸ್ಸಿನಲ್ಲಿಯೇನೇ ಅನೇಕ ಸಂಕಷ್ಟಗಳು ದುಃಖಗಳು ಇದ್ದಾವೆ ಅಂತ ಹೇಳಿ ಮುಖದಲ್ಲಿ ಸಹಜವಾಗಿ ಮಂದಹಾಸ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಅವನ ಮುಖದಲ್ಲಿ ಮಂದಹಾಸ ಇದೆ. ಯಾಕೆ ಇದೆ ಅಂತ ಹೇಳಿದ್ರೆ ಅವನು ಪೂರ್ಣಾನನ್ಯ ಸುಖೋದ್ಭಾಸಿ ಅಂತ. ಮಂದಹಾಸ ಇರಬೇಕಾದ್ರೆ ಸುಖ ಇರಬೇಕು. ಪರಮಾತ್ಮ ಸುಖ ಸ್ವರೂಪಿ. ಎಂತಹ ಸುಖ ಅಂತ ಹೇಳಿದ್ರೆ ಪರಮಾತ್ಮನದ್ದು ಪರಿಪೂರ್ಣವಾದಂತಹ ಸುಖ ಅಂತೆ. ಯಾಕೆಂದ್ರೆ ಇವತ್ತು ನಮಗೂ ಸುಖ ಇದೆ, ಪರಮಾತ್ಮನಿಗೂ ಸುಖ ಇದೆ. ಹಾಗಾದ್ರೆ ನಮ್ಮ ಸುಖಕ್ಕೂ ಪರಮಾತ್ಮನ ಸುಖಕ್ಕೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ನಮ್ಮದು ಅಪರಿಪೂರ್ಣವಾದಂತಹ ಸುಖ, ನಮ್ಮದು ಪೂರ್ಣ ಸುಖ ಅಲ್ಲ. ಯಾಕೆಂದ್ರೆ ನಾವು ಯಾವಾಗಲೂ ಸುಖವಾಗಿರೋದಿಲ್ಲ. ಒಂದು ಕಾಲ ಸುಖವಾಗಿರ್ತೇವೆ, ಸ್ವಲ್ಪ ಹೊತ್ತು ಮತ್ತೆ ದುಃಖ, ಸುಖಸ್ಯ ಅನಂತರಂ ದುಃಖಂ, ದುಃಖಸ್ಯ ಅನಂತರಂ ಸುಖಂ ಅಂತ ಒಂದು ಸುಖವನ್ನು ಪಡೀಲಿಕ್ಕೆ ಅಂತ ಅನೇಕ ದುಃಖಗಳನ್ನು ಪಡ್ತೇವೆ, ಸುಖವನ್ನು ಅನುಭವಿಸ್ತೇವೆ, ಸುಖ ಅನುಭವಿಸಿ ಆದ್ಮೇಲೆ ಮತ್ತೆ ದುಃಖ. ಹಾಗಾಗಿ ನಮ್ಮದು ಪರಿಪೂರ್ಣವಾದಂತಹ ಸುಖ ಅಲ್ಲ. ಆದರೆ ಪರಮಾತ್ಮನ ಸುಖ ಅದು ಪರಿಪೂರ್ಣವಾದಂತಹ ಸುಖ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪೂರ್ಣ ಸುಖ ಪರಮಾತ್ಮನದ್ದು ಪರಿಪೂರ್ಣವಾದಂತಹ ಸುಖ. ಇನ್ನೊಂದು ಅನನ್ಯವಾದದ್ದು ಅಂತ. ಅನನ್ಯ ಸುಖ ಅಂತ ಹೇಳಿದ್ರೆ ನಮಗೆ ಬರುವಂತಹ ಸುಖ ಅದು ಯಾವುದೋ ಒಬ್ಬ ವ್ಯಕ್ತಿಯನ್ನು ಅಥವಾ ಯಾವುದೋ ಒಂದು ವಸ್ತುವನ್ನು ಆಶ್ರಯಿಸಿ ಇರುತ್ತೆ. ನಮಗೆ ಏನನ್ನೋ ನೋಡಿದರೆ ಸುಖ ಆಗುತ್ತೆ ಅಂತ ಹೇಳಿದ್ರೆ ಆ ವಸ್ತು ನೋಡಿದಾಗ ಸುಖ ಆಗುತ್ತೆ. ಸೊ ಆ ವಸ್ತುವನ್ನು ನಾವು ಇಟ್ಟುಕೊಂಡು ಸುಖ ಅನುಭವಿಸ್ತೀವಿ. ವಸ್ತು ಇಲ್ಲ ಅಂತ ಹೇಳಿದ್ರೆ ಸುಖ ಇಲ್ಲ. ಏನೇ ಇಲ್ಲದೆ ಹೋದ್ರೂ ಕೂಡ ನಮಗೆ ಸುಖವನ್ನು ಕೊಡುವವನಂತೂ ಪರಮಾತ್ಮನೇ ಆಗಿದ್ದಾನೆ. ಪರಮಾತ್ಮನ ಅನುಗ್ರಹ ಇಲ್ಲದೆ ನಾವು ಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಅನ್ಯರನ್ನ ಅನ್ಯರ ಮೇಲೆ ಡಿಪೆಂಡ್ ಆಗಿ, ಅವಲಂಬಿತರಾಗಿ, ಅನ್ಯ ವ್ಯಕ್ತಿಗಳ ಮೇಲೆ, ಅನ್ಯ ವಸ್ತುಗಳ ಮೇಲೆ, ಪರಮಾತ್ಮನ ಮೇಲೆ ಅವಲಂಬಿತರಾಗಿ ನಮ್ಮ ಸುಖವನ್ನು ಅನುಭವಿಸ್ತೇವೆ. ಆದರೆ ಪರಮಾತ್ಮನಿಗಿರುವಂತಹ ಸುಖ ಅದು ಅನನ್ಯವಾದಂತಹ ಸುಖ. ಅಂದರೆ ಒಂದು ಅರ್ಥ ಯಾರಲ್ಲೂ ಇಲ್ಲದೆ ಇರುವಂತಹ ವಿಶಿಷ್ಟವಾದಂತಹ ಸುಖ. ಇನ್ನೊಂದು ಅರ್ಥ ಪರಮಾತ್ಮ ತಾನು ಸುಖ ಸ್ವರೂಪಿಯಾಗಿದ್ದಾನೆ, ಆದರೆ ಅದರ ಸಲುವಾಗಿ ಪರಮಾತ್ಮ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲ ಅಂತ, ಸ್ವತಃ ತಾನೇ ಸುಖ ಸ್ವರೂಪಿಯಾಗಿದ್ದಾನೆ ಅಂತಹ ಪರಿಪೂರ್ಣವಾದಂತಹ ಯಾರ ಮೇಲೂ ಯಾರ ಅಪೇಕ್ಷೆಯೂ ಇಲ್ಲದಂತೆ ಸ್ವಯಂ ಸುಖ ಸ್ವರೂಪಿಯಾದಂತಹ ಪರಮಾತ್ಮನ ಸುಖದಿಂದ ಉಂಟಾದದ್ದು ಆ ಪರಮಾತ್ಮನ ಮುಖದಲ್ಲಿರುವಂತಹ ಮಂದಹಾಸ. ಅಂತಹ ಪೂರ್ಣಾನನ್ಯ ಸುಖೋದ್ಭಾಸಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮತ್ತೆ ಆ ಮಂದಹಾಸ ಹೇಗಿದೆ ಅಂತ ಹೇಳಿದ್ರೆ ನಿತ್ಯಾನಂದ ಪದಪ್ರದಂ ಅಂತ. ಅಂದ್ರೆ ಆ ಪರಮಾತ್ಮ ಯಾರನ್ನು ಉದ್ದೇಶಿಸಿ ತನ್ನ ಮಂದಹಾಸವನ್ನು ಬೀರ್ತಾನೋ, ಮಂದಹಾಸದಿಂದ ಒಬ್ಬರನ್ನು ಮಾತಾಡಿಸ್ತಾನೋ, ನೋಡ್ತಾನೋ, ಅಂತಹ ವ್ಯಕ್ತಿಗೆ ಆ ಪರಮಾತ್ಮನ ಮಂದಹಾಸವೇನೆ ನಿತ್ಯಾನಂದವನ್ನು ಕೊಡುತ್ತೆ, ಅರ್ಥಾತ್ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯವುಳ್ಳದ್ದು ಆ ಪರಮಾತ್ಮನ ಮಂದಹಾಸ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ಒಬ್ಬ ವ್ಯಕ್ತಿಯ ಹತ್ತಿರ ಮಂದಹಾಸವನ್ನು ಬೀರಿ ನೋಡಿದ ಅಂದ್ರೆ ಸಾಕು, ಅದು ವಿಶಿಷ್ಟವಾದ ಅನುಗ್ರಹಕ್ಕೆ ಕಾರಣವಾಗುತ್ತೆ. ಇವತ್ತು ನಾವೆಲ್ಲ ಯಾರಾದರೂ ಸ್ವಾಮಿಗಳು ಬಂದ್ರೆ ಕಾಯ್ತಾ ಇರ್ತೀವಿ, ಅವ್ರು ಯಾವಾಗ ನಮ್ಮ ಹತ್ರ ನೋಡ್ತಾರೆ, ಮಂದಹಾಸ ಬೀರ್ತಾರೆ ಅಂತ.
ಪರಮಾತ್ಮನ ಭಕ್ತರಾದಂತಹ ಸನ್ಯಾಸಿಗಳ ಮಂದಹಾಸಕ್ಕೇನೆ ಆ ರೀತಿಯಾದಂತಹ ವಿಶಿಷ್ಟ ಶಕ್ತಿ ಇದೆ ಅಂತ ಹೇಳಿದ್ರೆ, ಆ ಪರಮಾತ್ಮನ ಮಂದಹಾಸಕ್ಕೆ ಮೋಕ್ಷವನ್ನೇ ಕೊಡುವಂತಹ ಸಾಮರ್ಥ್ಯ ಇದೆ ಅಂತ ಇಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಅಂತಹ ಮೋಕ್ಷವನ್ನೇ ಕೊಡುವಂತಹ ಅಧೀಶಿತುಹು, ಅಧೀಶಿತುಹು ಅಂತ ಹೇಳಿದ್ರೆ ಎಲ್ಲರಿಗೂ ಒಡೆಯನಾದಂತಹ ಗೋವಿಂದಸ್ಯ ಮಂದಸ್ಮಿತಂ. ಯಾರ ಮಂದಹಾಸ ಅಂತ ಹೇಳಿದ್ರೆ ಗೋವಿಂದನ ಮಂದಹಾಸ, ಪರಮಾತ್ಮನ ಮಂದಸ್ಮಿತಂ, ಮುಗುಳು ನಗೆಯನ್ನು, ಮಂದಹಾಸವನ್ನು, ಕಿರು ನಗೆಯನ್ನು ನಾವೇನ್ ಮಾಡ್ಬೇಕು, ಚಿಂತನೆ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ವಾಲ್ಮೀಕಿಗಳು ಹೇಳ್ಬೇಕಾದ್ರೆ ರಾಮದೇವರು ಮಾತಾಡ್ತಾ ಇದ್ರು. ಹೇಗೆ ಮಾತಾಡ್ತಾ ಇದ್ರು ಅಂತ ಹೇಳಿದ್ರೆ, ಸ್ಮಿತಪಾ ಸ್ಮಿತಭಾಷಿ ಪೂರ್ವಭಾಷಿ ಎಂಬುದಾಗಿ ಪರಮಾತ್ಮ ರಾಮ ಯಾರೇ ಬರಲಿ, ಬೇರೆ ರಾಜ್ಯದ ದೊಡ್ಡ ಸಾಮಂತ ರಾಜನೇ ಬರಲಿ, ತನ್ನದೇ ರಾಜ್ಯದ ಒಬ್ಬ ಸಾಮಾನ್ಯ ಭಿಕ್ಷುಕ ಬಂದರೂ ಕೂಡ ಅವನ ಹತ್ತಿರ ಮಂದಹಾಸದಿಂದ ನಗ್ನಗ್ತಾ ಮಾತಾಡ್ತಾ ಇದ್ದ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮಾತ್ಮನ ಮುಖದಲ್ಲಿ ಯಾವಾಗಲೂ ಮಂದಹಾಸ ಇರುತ್ತೆ. ಹೀಗೆ ಅಂತಹ ಮಂದಹಾಸವುಳ್ಳ ಪರಮಾತ್ಮನನ್ನು ನಾವು ಗೋವಿಂದಸ್ಯ ಪರಮಾತ್ಮನ ಮಂದಹಾಸವನ್ನು ಸದಾ ಚಿಂತ್ಯಂ, ಯಾವಾಗಲೂ ಚಿಂತನೆ ಮಾಡಬೇಕು ಅಂತ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಅದು ನಿತ್ಯ ಆನಂದ ಪದಪ್ರದಂ ಎಂಬುದಾಗಿ, ನಿತ್ಯ ಆನಂದ ಎಲ್ಲಿರುತ್ತೋ ಅದನ್ನು ಕೊಡುತ್ತೆ ಅಂತೆ. ನಿತ್ಯ ಆನಂದ ಇರುವುದು ಮೋಕ್ಷದಲ್ಲಿ ಮಾತ್ರ. ಅಂತಹ ಮೋಕ್ಷವನ್ನೇ ಕೊಡುವಂತಹ ಆ ಪರಮಾತ್ಮನ ಮಂದಹಾಸವನ್ನು ನಾವು ಚಿಂತನೆ ಮಾಡಬೇಕು ಎಂಬುದಾಗಿ ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕದಲ್ಲಿ ಪರಮಾತ್ಮನ ಕರುಣಾಪೂರ್ಣವಾದಂತಹ ದೃಷ್ಟಿಯನ್ನು, ಪರಮಾತ್ಮ ತನ್ನ ಭಕ್ತರ ಮೇಲೆ ಯಾವ ರೀತಿಯಿಂದಾಗಿ ಪ್ರೀತಿಯಿಂದ ನೋಡ್ತಾನೋ ಅದನ್ನು ಹೇಳ್ತಾ ಇದ್ದಾರೆ. ಇದು ಶ್ಲೋಕ ಓದ್ತೇನೆ, ನೀವು ಪ್ರತಿಯಾಗಿ ಹೇಳಿ. ಸ್ಮರಾಮಿ ಭವಸಂತಾಪ ಹಾನಿದಾಮೃತ ಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗ ಅವಲೋಕನಂ. ಈ ಒಂದು ಶ್ಲೋಕದಲ್ಲಿ ವಿಶೇಷವಾಗಿ ಪರಮಾತ್ಮನ ಸಾನುರಾಗ ಅವಲೋಕನ, ಅನುರಾಗಪೂರ್ಣವಾದಂತಹ ಕರುಣಾಪೂರಿತವಾದಂತಹ ಅವಲೋಕನ ದೃಷ್ಟಿ ಯಾವ ರೀತಿ ಇದೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ.
ಆ ಪರಮಾತ್ಮನ ದೃಷ್ಟಿ ಹೇಗಿದೆ ಅಂತ ಹೇಳಿದ್ರೆ ಭವಸಂತಾಪ ಹಾನಿದ ಹಾನಿದ ಅಂತ. ಭವ ಅಂತ ಹೇಳಿದ್ರೆ ಈ ಒಂದು ಸಂಸಾರ, ಭವ ಅಂತ ಹೇಳಿದ್ರೆ ಸಂಸಾರ. ಅಂತಹ ಭವ ಸಂತಾಪ ಹಾನಿದ, ಈ ಸಂಸಾರವೆಂಬಂತಹ ತಾಪತ್ರಯವನ್ನು ಹಾನಿ ಮಾಡುವಂಥದ್ದು. ಹಾನಿ ಅಂತ ಹೇಳಿದ್ರೆ ನಾಶ ಅಂತ. ಈ ಸಂಸಾರ ಎಂಬಂತಹ ತಾಪತ್ರಯವನ್ನು ನಾಶ ಮಾಡುವಂಥದ್ದು ಯಾವುದು ಅಂತ ಹೇಳಿದ್ರೆ ಪರಮಾತ್ಮ ಒಂದು ಸಲ ಪ್ರೀತಿಯಿಂದ ನಮ್ಮ ಹತ್ತಿರ ನೋಡಿದ ಅಂತ ಹೇಳಿದ್ರೆ, ಕರುಣೆಯಿಂದ ನಮ್ಮ ಹತ್ತಿರ ನೋಡಿದ ಅಂತ ಹೇಳಿದ್ರೆ ನಮ್ಮ ಎಲ್ಲ ವಿಧವಾದಂತಹ ಸಂಸಾರದ ತಾಪತ್ರಯಗಳು ಕೂಡ ನಾಶವಾಗಿ ಹೋಗ್ತವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದರೆ ಪುರುಷಾರ್ಥ ಅನ್ನೋದು ಎರಡು ರೀತಿ ಇದೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಒಂದು ಅನಿಷ್ಟ ಪ್ರಾಪ್ತಿ, ಇನ್ನೊಂದು ಇಷ್ಟ ಅನಿಷ್ಟ ನಿವೃತ್ತಿ ಮತ್ತು ಇಷ್ಟ ಪ್ರಾಪ್ತಿ ಅಂತ. ಅರ್ಥಾತ್ ಕಷ್ಟ ಹೋಗಬೇಕು, ಕಷ್ಟ ಹೋದ್ರೆ ಮಾತ್ರ ಸಾಕಾಗೋದಿಲ್ಲ, ಸುಖ ಬರಬೇಕು, ಇಷ್ಟವಾದದ್ದು ಬರಬೇಕು ಅಂತ. ಕಷ್ಟ ನಾಶ ಆಗಬೇಕು, ಇಷ್ಟವಾದದ್ದು ಬರಬೇಕು. ಹಾಗೆ ಪರಮಾತ್ಮ ನಮ್ಮನ್ನು ಪ್ರೀತಿಯಿಂದಾಗಿ ನೋಡಿದ ಅಂತ ಹೇಳಿದ್ರೆ ಅದರಿಂದ ಭವಸಂತಾಪ ಹಾನಿದ, ಈ ಸಂಸಾರ ಎಂಬ ತಾಪತ್ರಯ ನಾಶವಾಗಿ ಹೋಗುತ್ತೆ. ಅಷ್ಟು ಆದ್ರೆ ಸಾಕಾಗೋದಿಲ್ಲ, ಸುಖ ಬೇಕು. ಅದಕ್ಕೆ ಅಮೃತ ಸಾಗರಂ, ಪರಮಾತ್ಮ ಅವನೇನಾಗಿದ್ದಾನೆ? ಸಮುದ್ರ. ಯಾವ ಸಮುದ್ರ? ಅಮೃತದ ಸಮುದ್ರ, ಅಮೃತದ ಕಡಲಿನಂತೆ ಪರಮಾತ್ಮ ಇದ್ದಾನೆ. ಅಂತಹ ಪರಮಾತ್ಮ ನಮಗೂ ಕೂಡ ಆ ಒಂದು ಅಮೃತದ ಸ್ವರೂಪವಾದಂತಹ ಮೋಕ್ಷವನ್ನು ಕೊಡ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅರ್ಥಾತ್ ಪರಮಾತ್ಮ ನಮ್ಮ ಹತ್ತಿರ ಸಾನುರಾಗಾವಲೋಕನವನ್ನು, ಕರುಣಾಪೂರಿತವಾದಂತಹ ದೃಷ್ಟಿಯನ್ನು ತೋರಿದ ಅಂತ ಹೇಳಿದ್ರೆ ಅದರಿಂದಾಗಿ ಏನಾಗುತ್ತೆ, ನಮ್ಮ ದುಃಖಗಳೆಲ್ಲವೂ ನಾಶ ಆಗಿ ಸುಖ ಎಂಬುದು ವಿಶೇಷವಾಗಿ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ನೋಡುವಂತಹ ಪರಮಾತ್ಮ ಹೇಗಿದ್ದಾನೆ, ಅವನು ಅಮೃತ ಸಾಗರ, ಅಮೃತದ ಸಮುದ್ರದಂತೆ ಇದ್ದಾನೆ. ಹಾಗಾಗಿ ನಮಗೂ ಕೂಡ ಆ ಪರಮಾತ್ಮನಿಂದಾಗಿ ವಿಶಿಷ್ಟವಾದಂತಹ ಮೋಕ್ಷ ಎಂಬುದು ಸಿಗುತ್ತೆ. ಅಂತಹ ಪರಮಾತ್ಮ ಅವನು ಪೂರ್ಣಾನಂದಸ್ಯ, ಪರಿಪೂರ್ಣವಾದಂತಹ ಆನಂದ ಸ್ವರೂಪಿ, ದುಃಖದ ಲೇಷವೂ ಇಲ್ಲದೆ ಇರುವಂತಹ ಆನಂದ ಸ್ವರೂಪಿ ಅದು ಪರಮಾತ್ಮ. ಅಂತಹ ಪರಮಾತ್ಮನ ಸಾನುರಾಗ ಅವಲೋಕನ, ಸಾನುರಾಗ ಅವಲೋಕನಂ ಅಂತ ಹೇಳಿದ್ರೆ ಅನುರಾಗ ಸಹಿತವಾದಂತಹ ಪ್ರೀತಿಯಿಂದ ಕೂಡಿದಂತಹ ಪರಮಾತ್ಮನ ಅವಲೋಕನವನ್ನು, ನೋಡುವಿಕೆಯನ್ನು ನಾನು ನಾವು ಯಾವಾಗಲೂ ಕೂಡ ಸ್ಮರಾಮಿ, ನಾನು ಚಿಂತನೆ ಮಾಡ್ತಾ ಇದ್ದೇನೆ ಅಂತ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ. ಈ ರೀತಿ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರುತ್ತೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇ ತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳುವಂತಹ ಒಂದು ಮಾತು. ಅಂದ್ರೆ ಜಗತ್ತಿನಲ್ಲಿ ಯಾರು ಮಹಾತ್ಮರು ಅಂತ ಗುರುತಿಸಿಕೊಂಡಿದ್ದಾರೋ, ಜ್ಞಾನಿಗಳು ಅಂತ ಗುರುತಿಸಿಕೊಂಡಿದ್ದಾರೋ, ಅಂತಹ ವ್ಯಕ್ತಿಗಳು ಏನು ಮಾಡ್ತಾರೋ ಅದನ್ನ ಜನ ನೋಡಿ ಫಾಲೋ ಮಾಡ್ತಾರೆ ಅಂತೆ. ಯಾಕಂದ್ರೆ ಅಂತಹ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ, ಅಂತಹ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಶಾಸ್ತ್ರ ಸಮ್ಮತವಾಗಿಯೇ ಇರುತ್ತೆ ಅಂತ ಅವರ ಮೇಲಿನ ನಂಬಿಕೆಯಿಂದಾಗಿ ಅವರು ಏನ್ ಮಾಡ್ತಾರೋ, ಮಹಾತ್ಮರು ಏನ್ ಮಾಡ್ತಾರೋ ಅದನ್ನು ಅವರ ಭಕ್ತರು, ಶಿಷ್ಯರು, ಜನರೆಲ್ಲರೂ ಕೂಡ ಮಾಡ್ತಾರೆ ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಹಾಗಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ, ನಾನು ಪರಮಾತ್ಮನನ್ನು ಆ ರೀತಿಯಾಗಿ ಸ್ಮರಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿದಾಗ ಮಹಾತ್ಮರಾದಂತಹ ಮಧ್ವಾಚಾರ್ಯರು ಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಅನುಯಾಯಿಗಳಾದಂತಹ ನಾವೆಲ್ಲರೂ ಕೂಡ ಪರಮಾತ್ಮನನ್ನು ಆ ರೀತಿಯಾಗಿ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ರಾಮಸ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ರಾಮದೇವರ ಸಾನುರಾಗಾವಲೋಕನವನ್ನು, ಕರುಣಾಪೂರಿತವಾದಂತಹ ದೃಷ್ಟಿಯನ್ನು ನಾನು ನಿರಂತರವಾಗಿ ಸ್ಮರಣೆ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಸಾನುರಾಗಾವಲೋಕನವನ್ನು ಶಾಂಡಿಲ್ಯ ಶಾಖ ಅಂತ ಒಂದು ಸ್ಮೃತಿ ಗ್ರಂಥ, ಶಾಂಡಿಲ್ಯ ಶಾಖ ಅಂತ ಶಾಂಡಿಲ್ಯ ಋಷಿಗಳ ಕೃತಿ. ಅದರಲ್ಲಿ ಅವರು ಒಂದು ಮಾತು ಹೇಳ್ತಾರೆ. ರಾಮ ಅಂತ ಪರಮಾತ್ಮನಿಗೆ ಆ ಒಂದು ರೂಪಕ್ಕೆ, ರಾಮರೂಪಕ್ಕೆ ಯಾಕೆ ಆ ಹೆಸರು ಬಂತು ಅಂದ್ರೆ, ಆನಂದ ರೂಪತ್ವಾತ್ ಪೂರ್ಣತ್ವಾತ್ ಲೋಕರಮಣಾಚ್ಚ ರಾಮಃ ಆನಂದ ರೂಪೋ ನಿಷ್ಪರಿಮಾಣ ಏವ ಲೋಕಶ್ಚೈತ ತಸ್ಮಾದ್ ರಮತೆ ತೇನ ರಾಮಃ ಅಂತ. ಪರಮಾತ್ಮ ಏನಾಗಿದ್ದಾನೆ? ಆನಂದ ಸ್ವರೂಪಿ, ಆನಂದ ಸ್ವರೂಪಿಯಾಗಿದ್ದಾನೆ, ಪರಿಪೂರ್ಣನಾಗಿದ್ದಾನೆ. ಅವನಿಂದಾಗಿ ಲೋಕ ಎಂಬುದು ರಮತೆ ಅಂತೆ. ಅಂದ್ರೆ ಇಡೀ ಜಗತ್ತು ಅವನಿಂದಾಗಿ ಆನಂದವನ್ನು ಅನುಭವಿಸುತ್ತೆ. ಲೋಕಕ್ಕೆ ರಮಣವನ್ನು, ಆನಂದವನ್ನು ಪರಮಾತ್ಮ ಕೊಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ರಾಮ ಅಂತ ಕರೀತಾರೆ. ಹೀಗೆ ಗುಣಪೂರ್ಣನಾದಂತಹ ರಾಮದೇವರ ಸಾನುರಾಗಾವಲೋಕನ, ಕರುಣಾಪೂರಿತವಾದಂತಹ ದೃಷ್ಟಿಯನ್ನು ನಾವು ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಪರಮಾತ್ಮನ ಕಣ್ಣಿನ ವಿಲಾಸ, ಹುಬ್ಬಿನ ವಿಲಾಸ, ಅದನ್ನು ವಿಶೇಷವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಶ್ಲೋಕ: ಧ್ಯಾಯೇದ್ ಅಜಸ್ರಂ ಈಶಸ್ಯ ಪದ್ಮಜಾದಿ ಪ್ರತೀಕ್ಷಿತಂ ಭ್ರೂಭಂಗಂ ಪಾರಮೇಷ್ಠ್ಯಾದಿ ಪದದಾಯಿ ವಿಮುಕ್ತಿದಂ.
ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮನ ಭ್ರೂಭಂಗವನ್ನು, ಹುಬ್ಬಿನ ವಿಲಾಸವನ್ನು ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದೇನು ವಿಚಿತ್ರ, ಸಾಮಾನ್ಯವಾಗಿ ಪರಮಾತ್ಮನ ಮಂದಹಾಸ ಸರಿ, ಪರಮಾತ್ಮನ ಕರುಣಾಪೂರಿತವಾದಂತಹ ದೃಷ್ಟಿ ಅದು ಸರಿ, ಪರಮಾತ್ಮನ ಹುಬ್ಬಿನ ವಿಲಾಸ ಇದರಲ್ಲೇನು ವಿಶೇಷ ಇದೆ ಅಂತ ಸಾಮಾನ್ಯವಾಗಿ ನಮಗೆ ಅನ್ಸುತ್ತೆ. ಅದಕ್ಕೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಆ ಪರಮಾತ್ಮನ ಹುಬ್ಬಿನ ವಿಲಾಸಗಳನ್ನು ನಾವು ಚಿಂತನೆ ಮಾಡಲೇಬೇಕು ಅಂತ. ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಅದೇನಾಗಿದೆ, ಪದ್ಮಜಾದಿ ಪ್ರತೀಕ್ಷಿತಂ ಅಂತ. ಪದ್ಮಜ ಅಂತ ಹೇಳಿದ್ರೆ, ಪದ್ಮ ಅಂತ ಹೇಳಿದ್ರೆ ಕಮಲ, ಪದ್ಮಜ ಅಂತ ಹೇಳಿದ್ರೆ ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರು. ಬ್ರಹ್ಮದೇವರೇ ಮೊದಲಾದಂತಹ ಸಕಲ ದೇವಾನುದೇವತೆಗಳು ಕೂಡ ಪ್ರತೀಕ್ಷಿತಂ, ಅದನ್ನು ಪ್ರತೀಕ್ಷೆ ಮಾಡ್ತಾ ಇದ್ದಾರೆ, ಅರ್ಥಾತ್ ಕಾಯ್ತಾ ಇದ್ದಾರೆ ಅಂತೆ, ನಮ್ಮ ಮೇಲೆ ಯಾವಾಗ ಪರಮಾತ್ಮ ನಮ್ಮ ಮುಂದೆ ಆ ಹುಬ್ಬಿನ ವಿಲಾಸವನ್ನು ತೋರಿಸ್ತಾನೋ ಅಂತ. ಅವ್ರ್ಯಾಕೆ ಕಾಯ್ತಾ ಇದ್ದಾರೆ ಹುಬ್ಬಿನ ವಿಲಾಸಕ್ಕೋಸ್ಕರ, ಹುಬ್ಬಾಡ್ಸೋದನ್ನ ನೋಡ್ಲಿಕ್ಕೋಸ್ಕರ ಅಂದ್ರೆ, ಮುಂದೆ ಹೇಳ್ತಾರೆ ಪರಮಾತ್ಮನ ಭ್ರೂಭಂಗ, ಭ್ರೂ ಅಂತ ಹೇಳಿದ್ರೆ ಹುಬ್ಬಿನ ಹುಬ್ಬು ಅಂತ. ಅಂತಹ ಪರಮಾತ್ಮನ ಹುಬ್ಬಿನ ಚಮತ್ಕಾರವನ್ನು ಯಾಕೆ ಬ್ರಹ್ಮಾದಿ ದೇವತೆಗಳು ನೋಡ್ಬೇಕು ಅಂತ ಕಾಯ್ತಾ ಇದ್ದಾರೆ ಅಂದ್ರೆ, ಪರಮಾತ್ಮನ ಹುಬ್ಬಿನ ವಿಲಾಸವೇನೆ ಪಾರಮೇಷ್ಠ್ಯಾದಿಪದದಾಯಿ ವಿಮುಕ್ತಿದಮ್ಮಂತೆ. ಪರಮಾತ್ಮನ ಹುಬ್ಬಿನ ವಿಲಾಸಕ್ಕೆ ಯಾವ ರೀತಿಯಾದಂತಹ ಶಕ್ತಿ ಇದೆ ಅಂತ ಹೇಳಿದ್ರೆ, ಆ ಪರಮಾತ್ಮನ ಹುಬ್ಬಿನ ವಿಲಾಸ ಎಂಬುದು ಪಾರಮೇಷ್ಠ್ಯಾದಿ. ಪಾರಮೇಷ್ಠ್ಯ ಅಂತ ಹೇಳಿದ್ರೆ, ಪರಮೇಷ್ಠಿ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು ಅಂತ ಅವರಿಗೆ ಹೆಸರು, ಪರಮೇಷ್ಠಿ ಅಂತ. ಪಾರಮೇಷ್ಠ್ಯ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರ ಸ್ಥಾನ. ಅದೆಲ್ಲವೂ ಕೂಡ ಪದವಿಗಳು, ಬ್ರಹ್ಮ ಪದವಿ, ವಾಯು ಪದವಿ ಅಂತ ಎಲ್ಲ ಪದವಿಗಳು. ಆಯಾಯ ಪದವಿಗಳಿಗೆ ಒಬ್ಬೊಬ್ರು ಬರ್ತಾ ಇರ್ತಾರೆ. ಬ್ರಹ್ಮದೇವರ ಪದವಿಯಲ್ಲಿ ಈಗ ಇರುವವರು ಮುಂದೆ ಮೋಕ್ಷಕ್ಕೆ ಹೋಗ್ತಾರೆ, ವಾಯುದೇವರ ಪದವಿಯಲ್ಲಿ ಈಗ ಇರುವವರು ಮುಂದೆ ಬ್ರಹ್ಮದೇವರ ಪದವಿಗೆ ಬರ್ತಾರೆ. ಪರಮಾತ್ಮನ ಹುಬ್ಬಿನ ವಿಲಾಸಕ್ಕೆ ಯಾವ ರೀತಿಯಾದಂತಹ ಶಕ್ತಿ ಇದೆ ಅಂತ ಹೇಳಿದ್ರೆ, ಅದು ಪಾರಮೇಷ್ಠ್ಯಾದಿ ಪದದಾಯಿ ವಿಮುಕ್ತಿದಮ್ಮಂತೆ. ಬ್ರಹ್ಮದೇವರ ಸ್ಥಾನವೇ ಮೊದಲಾದಂತಹ ಅನೇಕ ಸ್ಥಾನಗಳನ್ನು, ಅರ್ಥಾತ್ ಬ್ರಹ್ಮದೇವರ ಸ್ಥಾನ, ವಾಯುದೇವರ ಸ್ಥಾನ, ಇಂತಹ ಸ್ಥಾನಗಳನ್ನು ಕೊಡುವಂತಹ ಸಾಮರ್ಥ್ಯ ಪರಮಾತ್ಮನ ಹುಬ್ಬಿಗೆ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಪರಮಾತ್ಮ ತನ್ನ ಹುಬ್ಬಿನ ಮೂಲಕ ಒಬ್ಬ ವ್ಯಕ್ತಿಗೆ ನೀನು ಹೋಗಿ ಅಲ್ಲಿ ಕುಳಿತುಕುವಂತ ಸೂಚನೆ ಮಾಡಿದ್ರೆ ಸಾಕು, ಅಲ್ಲಿ ಹೋಗಿ ಆ ಬ್ರಹ್ಮಸ್ಥಾನದಲ್ಲಿ ಕುಳಿತುಕೊಳ್ಳಬಹುದು. ಆ ರೀತಿಯಾದಂತಹ ವಿಶಿಷ್ಟ ಸಾಮರ್ಥ್ಯ ಪರಮಾತ್ಮನಿಗಿದೆ ಎಂಬುದಾಗಿ ಹೇಳ್ತಾರೆ. ಯಾವ ನಾವು ಅಂಭರಣಿ ಸೂಕ್ತದಲ್ಲಿ ಒಂದು ಮಾತು ಕೇಳ್ತೇವೆ. ಅಲ್ಲಿ ಲಕ್ಷ್ಮೀದೇವಿ ಹೇಳ್ತಾಳೆ, ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಮೃಷಿಂ ತಮಸೂ ಮೇಧಾಂ ಅಂತ ಲಕ್ಷ್ಮೀದೇವಿ ಹೇಳುವಂತಹ ಮಾತು. ನಾನು ನಾನು ಯಾರನ್ನು ಬೇಕಾದರೂ ಕೂಡ ರುದ್ರದೇವರನ್ನು ಮಾಡಬಲ್ಲೆ, ಯಾರನ್ನು ಬೇಕಾದರೂ ಕೂಡ ಬ್ರಹ್ಮದೇವರನ್ನಾಗಿ ಮಾಡಬಲ್ಲೆ ಎಂಬುದಾಗಿ ಲಕ್ಷ್ಮೀದೇವಿ ತನ್ನ ಸಾಮರ್ಥ್ಯವನ್ನು ಹೇಳ್ತಾಳೆ.
ಪರಮಾತ್ಮನ ದಾಸಿಯಾದಂತಹ ಲಕ್ಷ್ಮೀದೇವಿಗೇನೆ ಆ ರೀತಿಯಾದಂತಹ ಯಾರನ್ನು ಬೇಕಾದರೂ ರುದ್ರದೇವರನ್ನಾಗಿ ಬ್ರಹ್ಮದೇವರನ್ನಾಗಿ ಮಾಡುವಂತಹ ಸಾಮರ್ಥ್ಯ ಇದೆ ಅಂತ ಹೇಳಿದ್ರೆ ಪರಮಾತ್ಮನಿಗಿರುವುದೇನು ಆಶ್ಚರ್ಯ ಅಲ್ಲ. ಹಾಗಾಗಿ ಪರಮಾತ್ಮನ ಹುಬ್ಬಿಗೇನೆ ಯಾರನ್ನು ಬೇಕಾದರೂ ರುದ್ರದೇವರನ್ನಾಗಿ ಮಾಡುವಂತಹ ಪಾರಮೇಷ್ಠ್ಯ, ಬ್ರಹ್ಮದೇವರ ಪದವಿಯನ್ನು ಕೊಡುವಂತಹ ವಿಶಿಷ್ಟವಾದಂತಹ ಸಾಮರ್ಥ್ಯ ಇದೆ. ಪ್ರಧಾನವಾಗಿ ಅಧಿಕಾರಿಗಳಿಗೆ, ಯಾರಿಗೆ ಯೋಗ್ಯತೆ ಇರುತ್ತೋ ಅಧಿಕಾರಿಗಳಿರುತ್ತೋ ಅವರಿಗೆ ಆ ಒಂದು ಪದವಿಯನ್ನು ಕೊಡುವಂತಹ ಸಾಮರ್ಥ್ಯ ಪರಮಾತ್ಮನಿಗೆ ಇದೆ. ಹಾಗಾಗಿ ಪಾರಮೇಷ್ಠ್ಯಾದಿ ಅಂತ ಕೊಟ್ಟಿದ್ದಾರೆ. ಆದಿ ಅನ್ನುವಂಥ ಶಬ್ದದಿಂದಾಗಿ ನಾವು ಮೋಕ್ಷವನ್ನು ಇಟ್ಕೊಳ್ಬೇಕು. ಯಾರಿಗೆ ಯೋಗ್ಯರಾದಂತಹ ಅಧಿಕಾರಿಗಳಿಗೆ, ಜೀವರುಗಳಿಗೆ ತನ್ನ ಹುಬ್ಬಿನ ವಿಲಾಸದಿಂದಲೇನೆ ಪರಮಾತ್ಮ ಮೋಕ್ಷವನ್ನು ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಅಂತಹ ಪರಮಾತ್ಮನ ಹುಬ್ಬಿನ ವಿಲಾಸವನ್ನು ಅಜಸ್ರಂ, ಅಜಸ್ರಂ ಅಂತ ಹೇಳಿದ್ರೆ ಯಾವಾಗಲೂ ಅಂತ. ಅಜಸ್ರಂ ಅಂದ್ರೆ ಯಾವಾಗಲೂ ನಾವೇನ್ ಮಾಡಬೇಕು, ಚಿಂತನೆ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮನ ಹುಬ್ಬಿನ ವಿಲಾಸವನ್ನು, ಮೋಕ್ಷವನ್ನು ಬಯಸುವಂತಹ ಪ್ರತಿಯೊಬ್ಬ ಜೀವಿಯೂ ಕೂಡ ಚಿಂತನೆ ಮಾಡಬೇಕು. ಯಾಕೆಂದ್ರೆ ಬ್ರಹ್ಮರುದ್ರಾದಿ ದೇವಾನು ದೇವತೆಗಳೇನೆ ಅದನ್ನು ನೋಡಲಿಕ್ಕೆ ಕಾತುರರಾಗಿ ಕಾಯ್ತಾ ಇದ್ದಾರೆ. ಅದನ್ನು ನಾವು ಚಿಂತನೆ ಮಾಡಬೇಕು ಎಂಬುದಾಗಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿ ಕೊನೆಗೆ ಈ ಒಂದು ಮೊದಲ ಅಧ್ಯಾಯದ ಕೊನೆಯ ಸ್ತೋತ್ರವನ್ನು ಹೇಳ್ತಾ ಇದ್ದಾರೆ. ಸಂತತಂ ಚಿಂತೆಯೇನಂತಂ, ನೀವು ಹೇಳಿ. ಅಂತಕಾಲೇ ವಿಶೇಷತಃ ನೈವೋದಾಪುಹು ಗೃಣಂತೋಂತಂ ಯದ್ಗುಣಾನಾಂ ಅಜಾದಯಃ. ಇಷ್ಟು ಹೇಳಿ ಕೊನೆಗೆ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ಇಂತಹ ಪರಮಾತ್ಮನನ್ನು ನಾವು ನಿರಂತರವಾಗಿ ಚಿಂತನೆ ಮಾಡ್ತಾ ಇರಬೇಕು ಅಂತ. ಮಧ್ವಾಚಾರ್ಯರು ಇಷ್ಟೆಲ್ಲ ಲಕ್ಷಣಗಳನ್ನು ಹೇಳಿದರು. ಅವನ ಕಾಲು ಹೀಗಿದೆ, ಕೈ ಹೀಗಿದೆ, ಉದರ ಹೀಗಿದೆ, ಹೊಟ್ಟೆ ಹೀಗಿದೆ ಅಂತ. ವಿಶೇಷವಾಗಿ ಮುಖವನ್ನು ಮೂರು ಬಾರಿ ವರ್ಣನೆ ಮಾಡ್ತಾರೆ. ಮುಖ, ಮುಖದಲ್ಲಿರುವಂತಹ ಮಂದಹಾಸ, ಕಣ್ಣಿನ ಕರುಣಾಪೂರ್ಣವಾದ ದೃಷ್ಟಿ, ಅದೇ ರೀತಿಯಾಗಿ ಹುಬ್ಬಿನ ವಿಲಾಸ, ಇಷ್ಟನ್ನು ವರ್ಣನೆ ಮಾಡ್ತಾರೆ. ಇಷ್ಟೆಲ್ಲಾ ಲಕ್ಷಣಗಳನ್ನು ಕೂಡ ನಾವು ಕಾಣಬೇಕು ಅಂತ ಹೇಳಿದ್ರೆ ಅದು ಅಯೋಧ್ಯೆಯಲ್ಲಿ ಇರುವಂತಹ ರಾಮಚಂದ್ರ ದೇವರ ಮೂರ್ತಿಯ ವಿಗ್ರಹದ ಮುಖವನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪರಮಾತ್ಮನ ಮುಖ ಯಾವ ರೀತಿಯಾಗಿದೆ ಅಂತ. ಆ ರಾಮದೇವರ ಮುಖವನ್ನು ನಾವು ಚೆನ್ನಾಗಿ ಗಮನಿಸಿದಾಗ ಒಳ್ಳೆಯ ಮಂದಹಾಸ, ಅದೇ ರೀತಿಯಾಗಿ ಕಣ್ಣಿನಲ್ಲಿ ವಿಶಿಷ್ಟವಾದಂತಹ ಕರುಣಾಪೂರ್ವಿತವಾದಂತಹ ದೃಷ್ಟಿ, ಸುಂದರವಾದಂತಹ ಹುಬ್ಬುಗಳು, ಇದರಿಂದ ಕೂಡಿದಂತಹ ದಿವ್ಯವಾದಂತಹ ಮುಖ ಆ ರಾಮದೇವರ ಮುಖ. ಅದನ್ನು ನಾವು ಗಮನಿಸಬಹುದು. ಅಂತಹ ದಿವ್ಯವಾದಂತಹ ಮುಖವುಳ್ಳಂತಹ ಪರಮಾತ್ಮನನ್ನು ನಾವು ಇವತ್ತು ಚಿಂತನೆ ಮಾಡೋದು, ನಾಳೆ ಬಿಡೋದು ಈ ರೀತಿ ಮಾಡಬಾರದು. ನಿರಂತರವಾಗಿ ಚಿಂತನೆ ಮಾಡ್ತಾ ಇರಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಅದನ್ನು ವಿಶ್ವಪತಿ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಗೀತೆಯಲ್ಲಿ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೈವೇತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ಅಂತ. ಒಬ್ಬ ವ್ಯಕ್ತಿ ಸಾಯುವಾಗ ಯಾವುದನ್ನು ಸ್ಮರಣೆ ಮಾಡ್ತಾ ತನ್ನ ಕಲೇವರವನ್ನು, ಶರೀರವನ್ನು ಬಿಡ್ತಾನೋ ಮುಂದೆ ಅವನು ಅದನ್ನೇ ಹೊಂದುತ್ತಾನೆ ಅಂತ. ನಾವು ಭಾಗವತದಲ್ಲಿ ಜಡಭರತನ ಕಥೆಯನ್ನು ಕೇಳುವಾಗ ಅವನು ಸಾಯುವಾಗ ಜಿಂಕೆಯನ್ನೇ ಸ್ಮರಣೆ ಮಾಡ್ತಾ ಮಾಡ್ತಾ ಬಿಟ್ಟ, ಕೊನೆಗೆ ಮುಂದಿನ ಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟಿದ. ಹಾಗಾಗಿ ನಾವು ಆ ತಪ್ಪನ್ನು ಮಾಡಬಾರದು. ಕೊನೆಯ ಕಾಲದಲ್ಲಿ ಯಾರನ್ನು ಸ್ಮರಣೆ ಮಾಡಬೇಕು? ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು. ಕೊನೆಯ ಕಾಲದಲ್ಲಿ ಪರಮಾತ್ಮನ ಸ್ಮರಣೆ ಮಾಡಿದ್ರೆ ಆಯ್ತು ಅಂತ ಇವಾಗ ಮಾಡೋ ಅವಶ್ಯಕತೆ ಅಂತ ಸರ್ವಥಾ ತಿಳಿಬಾರದು. ಕೊನೆಯ ಕ್ಷಣದಲ್ಲಿ, ಅಂತಿಮ ಕಾಲದಲ್ಲಿ ಪರಮಾತ್ಮನ ಸ್ಮರಣೆ ನಮಗೆ ಬರಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಪರಮಾತ್ಮನ ಸ್ಮರಣೆಯನ್ನು ಜೀವನದ ಉದ್ದಕ್ಕೂ ಮಾಡಿದಾಗ ಕೊನೆಯ ಕಾಲದಲ್ಲಿ ನಮಗೆ ಪರಮಾತ್ಮನ ಸ್ಮರಣೆ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಸಂತತಂ ಚಿಂತೆಯ, ಯಾವಾಗಲೂ ಕೂಡ ಪರಮಾತ್ಮನನ್ನು ಚಿಂತನೆ ಮಾಡ್ತಾ ಇರು. ಅನಂತಂ, ಪರಮಾತ್ಮ ಅವನು ಅನಂತ, ಕೊನೆಯೇ ಇಲ್ಲದೆ ಇರುವಂಥವನು, ಅವನನ್ನು ಸಂತತ ಚಿಂತನೆ ಮಾಡ್ತಾ ಇರು. ಅಂತಕಾಲೇ ವಿಶೇಷತಃ, ನಿನ್ನ ಮರಣ ಹತ್ತಿರ ಬಂದಾಗ ವಿಶೇಷವಾಗಿ ಪರಮಾತ್ಮನ ನಾಮಸ್ಮರಣೆ ಮಾಡು ಸಾಕು, ಅದರಿಂದ ನಿನ್ನ ಉದ್ಧಾರ ಆಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮ ಹೇಗಿದ್ದಾನೆ ಅಂದ್ರೆ ನೈವೋ ದಾಪುಹು ಗೃಣಂತೋಂತಂ ಯದ್ಗುಣಾನಾಮಜಾದಯ ಅಂತ. ಯದ್ಗುಣಾನಾಂ, ಪರಮಾತ್ಮನ ಗುಣಗಳನ್ನು ಅಜಾದಯ, ಅಜಾ ಅಂತ ಹೇಳಿದ್ರೆ, ಅಜ ಅಂತ ಹೇಳಿದ್ರೆ ಬ್ರಹ್ಮದೇವರು, ಅಜ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ದೇವಿಯೇ ಮೊದಲಾದಂತಹ ದೇವಾನು ದೇವತೆಗಳಿಗೂ ಕೂಡ ಯದ್ಗುಣ ನೈವೋದಾಪು ಗುಣಂತೋಂತಂ, ಪರಮಾತ್ಮನ ಗುಣಗಳನ್ನು ಎಣಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅಂತಹ ಗುಣ ಪರಿಪೂರ್ಣನಾದಂಥವನು ಪರಮಾತ್ಮ. ಮಧ್ವವಿಜಯದಲ್ಲಿ ಹೇಳುವಂತೆ ನ ರಮಾಪಿ ಪದಾಂಗುಲೀಲ ಸದ್ ನಖಧೂರಾಜಿದನಂತ ಸದ್ಗುಣಾನ್ ಎಂಬುದಾಗಿ ನಿರಂತರ ಪರಮಾತ್ಮನ ಪಾದಸೇವೆಯನ್ನು ಮಾಡ್ತಾ ಇರುವಂತಹ ಲಕ್ಷ್ಮೀದೇವಿಗೇನೆ ಪರಮಾತ್ಮನ ಊರಿನ ತುದಿಯಲ್ಲಿ ಇರುವಂತಹ ಗುಣಗಳನ್ನು ಕೂಡ ಎಣಿಸಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಅನಂತ ಗುಣ ಪರಿಪೂರ್ಣನಾದಂಥವನು ಪರಮಾತ್ಮ. ಅಂತಹ ಪರಮಾತ್ಮನನ್ನು ನಾವು ನಿರಂತರವಾಗಿ ಚಿಂತನೆ ಮಾಡಬೇಕು. ನಿರಂತರವಾಗಿ ಚಿಂತನೆ ಮಾಡಿದಾಗ ಅಂತ್ಯಕಾಲದಲ್ಲಿ ನಮಗೆ ಪರಮಾತ್ಮನ ಸ್ಮರಣೆಯನ್ನು ಮಾಡುವಂತಹ ಯೋಗ್ಯತೆ ಸಿಗುತ್ತೆ. ಆ ಯೋಗ್ಯತೆ ಬರಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಮಾಡಿದಾಗ ಮಾತ್ರ ಅದು ಬರುತ್ತೆ. ಹಾಗಾಗಿ ನಿರಂತರವಾಗಿ ನಾನು ಚಿಂತನೆ ಮಾಡ್ತಾ ಇದ್ದೇನೆ ಅಂತ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಹಿಂದೆ ನಾವು ನೋಡಿದಂತೆ ಯಾರು ಹಿರಿಯರು ಜ್ಞಾನಿಗಳು ಅವರೇನ್ ಮಾಡ್ತಾರೋ ಅದನ್ನು ನಾವು ಮಾಡ್ತೇವೆ. ಹಾಗೆ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ನಾನು ನಿರಂತರವಾಗಿ ಪರಮಾತ್ಮನನ್ನು ಆ ರೀತಿಯಾಗಿ ಸ್ಮರಣೆ ಮಾಡ್ತಾ ಇದ್ದೇನೆ, ಹಾಗಾಗಿ ನೀವು ಕೂಡ ಮಾಡಿ ಎಂಬುದಾಗಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಗರುಡ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ನಿರಂತರವಾಗಿ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದಂತಹ ವ್ಯಕ್ತಿಗೂ ಕೂಡ ಅಂತ್ಯಕಾಲದಲ್ಲಿ ಪರಮಾತ್ಮನ ಸ್ಮರಣೆ ಬರೋದು ತುಂಬಾ ಕಷ್ಟ ಅಂತೆ. ಯಾಕೆಂದ್ರೆ ಅಂತ್ಯಕಾಲ ಬಂದಾಗ ಅವನಿಗೆ ತಲೆಯ ಮೇಲೆ ಬುದ್ಧಿಯಲ್ಲಿ ವಿಷ್ಣು ಮಾಯ, ಪರಮಾತ್ಮ ತನ್ನ ಮಾಯೆಯಿಂದಾಗಿ ಅವನನ್ನು ಎಲ್ಲವನ್ನು ಕೂಡ ಮರೆಸಿ ಬಿಡ್ತಾನೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಅಂತ್ಯಕಾಲದಲ್ಲಿ ಯಾರಿಗೆ ಬರುತ್ತೋ ಅವರು ಬಹಳ ದೊಡ್ಡ ಜ್ಞಾನಿಗಳು, ದೊಡ್ಡ ಯೋಗ್ಯತೆ ಉಳ್ಳವರು. ಆ ರೀತಿಯಾದಂತಹ ಶ್ರೇಷ್ಠ ಯೋಗ್ಯತೆ ಇದ್ದಾಗ ಮಾತ್ರ ಪರಮಾತ್ಮನ ನಾಮಸ್ಮರಣೆ ಮಾಡುವಂತಹ ಭಾಗ್ಯ ಅದು ಕೊನೆಯ ಕಾಲದಲ್ಲಿ ಬರುತ್ತೆ. ಆ ರೀತಿಯಾಗಿ ಬರಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ಪರಮಾತ್ಮನ ಸ್ಮರಣೆ ಮಾಡ್ತಾ ಇದ್ದಾಗ ಮಾತ್ರ ಅಂತಹ ಪರಮಾತ್ಮನ ನಾಮ ಕೊನೆಯ ಕಾಲದಲ್ಲಿ ನಮ್ಮ ನಾಲಿಗೆ ಮೇಲೆ ಬರ್ಲಿಕ್ಕೆ ಸಾಧ್ಯ ಅಂತ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ದ್ವಾದಶ ಸ್ತೋತ್ರದ ಮೊದಲ ಅಧ್ಯಾಯ, ಒಟ್ಟು ಹನ್ನೆರಡು ಅಧ್ಯಾಯಗಳು, ಅದರಲ್ಲಿ ಮೊದಲ ಅಧ್ಯಾಯದ ಚಿಂತನೆ ನಾಲ್ಕು ದಿವಸಗಳಲ್ಲಿ ನಾವು ನಡೆಸಿದ್ದೇವೆ. ಮುಂದಿನ ಎರಡನೇ ಅಧ್ಯಾಯದ ಚಿಂತನೆಯನ್ನು ನಾಳೆಯಿಂದ ನಾವೆಲ್ಲರೂ ಕೂಡ ನಡೆಸೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.
ಹರೇ ಆಚಾರ್ಯ ನಮಸ್ಕಾರ.
ನಮಸ್ಕಾರ.
ಹರೇ ಶ್ರೀನಿವಾಸ.